TV4 ವಾಹಿನಿಯ ಸಮಸ್ತ ವೀಕ್ಷಕರಿಗೆ ದೇಗುಲ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಮೇಘನಾ. ಒಂದು ಪುಟ್ಟಕಲ್ಲನ್ನು ನಾವು ತಗೊಂಡು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರೆ ಅದನ್ನೇ ದೇವರು ಅಂತ ನಂಬ್ತೀವಿ. ಹೇಳ್ತಾರಲ್ಲ, ನಂಬಿದ್ರೆ ಎಲ್ಲ ಉಂಟು, ನಂಬಿಲ್ಲ ಅಂದರೆ ಏನೂ ಇಲ್ಲ ಅಂತ. ಅಂದಹಾಗೆ ನಾನಿವತ್ತು ಬೆಂಗಳೂರು ಜಿಲ್ಲೆಯ ರಾಜನಕುಂಟೆಲಿರುವಂತಹ ಅದ್ಗೆನಹಳ್ಳಿಲಿರುವಂತಹ ಶ್ರೀ ಪಟೇಲಮ್ಮ ದೇವಸ್ಥಾನದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ವೈಶಿಷ್ಟ್ಯತೆಗಳನ್ನು ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಜೊತೆಗೆ ಇವತ್ತು ಜಾತ್ರಾ ಮಹೋತ್ಸವ ಕೂಡ ನಡೀತಾ ಇದೆ. ಬನ್ನಿ, ಈ ಜಾತ್ರೆಯ ವೈಶಿಷ್ಟ್ಯತೆಗಳನ್ನೆಲ್ಲ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ.
ಅದಿಗನಹಳ್ಳಿ ಶ್ರೀ ಪಟ್ಟಾಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನವು ಸುಮಾರು 200 ವರ್ಷ ಹಳೆಯದಾಗಿದೆ. 200 ವರ್ಷಗಳ ಹಿಂದೆ ಒಂದು ದಿನ ಒಬ್ಬ ವ್ಯಕ್ತಿಯು ಹಸುವನ್ನು ಮೇಯಿಸಿಕೊಂಡು ಹೋಗುತ್ತಿರುವಾಗ ಒಂದು ಅಶರೀರ ವಾಣಿಯು ಆ ವ್ಯಕ್ತಿಯ ಕಿವಿಗೆ ಬಿದ್ದಿತು. ಆ ಅಶರೀರ ವಾಣಿಯಲ್ಲಿ ಸಾಕ್ಷಾತ್ ಪಟಾಲಮ್ಮನವರು ನನಗೆ ಇಲ್ಲಿ ಒಂದು ಗುಡಿಯನ್ನು ಕಟ್ಟಿಸಬೇಕೆಂದು ತಿಳಿಸಿದರು. ನಂತರ ಆ ವ್ಯಕ್ತಿಯು ಅದಿಗನಹಳ್ಳಿಯ ಪಟೇಲರ ಬಳಿ ಹೋಗಿ ಈ ವಿಷಯವನ್ನು ತಿಳಿಸಿದಾಗ ಊರಿನ ಪಟೇಲರು ಮತ್ತು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ.
ಅದ್ಗನಹಳ್ಳಿ ಗ್ರಾಮದಲ್ಲಿ ಪಟಾಲಮ್ಮನ ದೇವಸ್ಥಾನ ನೆಂದು ಸಾವಿರಾರು ವರ್ಷ ಆಗಿದೆ. ಬಟ್ ನಮ್ಮ ಮುತ್ತಾತವ್ರ ಕಾಲದಿಂದನೂ ಇದೇ ಥರ ನಡೀತಾ ಇದೆ. ಈಗ ಇನ್ನೂ ತುಂಬ ಚೆನ್ನಾಗಾಗ್ತಿದೆ. ನಮ್ಮ ತಾತವ್ರ ಕಾಲದಿಂದನೂ ಮೂರೂರಿಂದ ರಥ ಬರುತ್ತೆ. ಅದ್ಗನಹಳ್ಳಿ, ಸಾದೇನಹಳ್ಳಿ, ತರವಂಶೆಯಿಂದ. ಫಸ್ಟು ನಮ್ಮ ಮನೆಯಿಂದ ಇಲ್ಲಿ ಮೆರವಣಿಗೆ ದೇವರು ರಥ ಹೋದ್ಮೇಲೆ ಅಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಲಕ್ಷಾಂತರ ಭಕ್ತರು ಸೇರ್ತಾರೆ. ಜಾತ್ರೆ ತುಂಬ ವರ್ಷದಿಂದ ನಡೀತಿದೆ ಚೆನ್ನಾಗಿ.
ಇವತ್ತು ಈ ಜಾತ್ರೆನಲ್ಲಿ ಏನೇನು ವಿಶೇಷತೆಗಳಿದೆ ಸರ್? ಅಂದರೆ ಈ ವರ್ಷ ಏನೇನು ಬೇರೆ ಥರ ವಿಶೇಷತೆ ಪೂಜೆಗಳನ್ನ ಇಟ್ಕೊಂಡಿದ್ದೀರಾ?
ನಮ್ಗೆ ಈ ವರ್ಷ ವಿಶೇಷವಾಗಿ ರಾಜಗೋಪುರ ಉದ್ಘಾಟನೆ ಆಯಿತು. ಈಗ ರೀಸೆಂಟ್ 1.5 ತಿಂಗಳಿಂದೆ ಒಂದು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಾಜಗೋಪುರ ಉದ್ಘಾಟನೆ ಆಯಿತು. ಆ ರಾಜಗೋಪುರದ ಅಲಂಕಾರ ಮತ್ತು ಈ ಸತಿ ಇಷ್ಟು ವರ್ಷಕ್ಕೂ ವಿಶೇಷವಾಗಿ ಒಂದು ಬಳೆ ಅಲಂಕಾರ ಮಾಡಿದ್ದೀರಿ ಅಮ್ಮನವ್ರಿಗೆ. ಅಲ್ಲಿ ಗರ್ಭದ ಗುಡಿಯಲ್ಲಿ ವಿಶೇಷವಾಗಿ ಅಲಂಕಾರ ಬೇರೆ ಬಳೆಯಲ್ಲಿ ಮಾಡಿದ್ದೀರಿ. ಅಲ್ಲಿಂದ ನಮ್ಮ ದೇವ್ರಿಗೆ ಗುಡಿಯಲ್ಲಿ ಕೂತಿರೋ ಥರ ಇಲ್ಲಿಂದ ತಗೊಂಡೋಗ್ತಿದ್ದೀರಿ. ಇದು ವಿಶೇಷವಾಗಿ ಈ ವರ್ಷದ ಅದ್ಭುತ ಅಂತ ಹೇಳ್ಬೋದು. ರಾಜಗೋಪುರ ನಮ್ಮ ಅಪ್ಪವ್ರ ಕನಸು, ನಾನು ಬದುಕಿದ್ದಂಗೆ ಆಗಬೇಕು ಅಂತ. ಆ ಅಮ್ಮನ ಶಕ್ತಿಯಿಂದ ಆಗಿ ಅವ್ರ ಕಣ್ಮುಂದೆ ನಡೀತಾ ಇರೋದು ಇದೊಂದು ವಿಸ್ಮಯ.
ಅಂದಿನಿಂದ ಇಂದಿನವರೆಗೂ ಪಟೇಲ ವಂಶಸ್ಥರು ಈ ದೇವಸ್ಥಾನ ಪೂಜೆ ಪುನಸ್ಕಾರಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ.
ಇನ್ನು 1946ರಲ್ಲಿ ಈ ದೇವಸ್ಥಾನವನ್ನು ತಲತಲಾಂತರಗಳಿಂದ ಪೂಜೆಯನ್ನ ಮಾಡಿಕೊಂಡು ಬರುತ್ತಿರುವಂತಹ ಗುರುಗಳಲ್ಲಿ ಒಬ್ಬರಾದಂತಹ ಗುರೂಜಿ ಕೆಂಪಣ್ಣನವರು ಜೀವಂತ ಸಮಾಧಿಯಾಗಿದ್ದಾರೆ. ಪ್ರತಿ ವರ್ಷವೂ ಒಂದು ವಾರ ಪೂರ್ತಿ ಹತ್ತೂರು ಸೇರಿ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ನಡೆಸುತ್ತಾರೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ರಾಜು ಅಂತ.
ಪ್ರತಿ ಸಲ ಬರ್ತಾ ಇರ್ತೀರಾ ಸರ್ ಈ ದೇವಸ್ಥಾನಕ್ಕೆ?
ಯಾವಾಗಲೂ ಬರ್ತಾ ಇರ್ತೀರಿ,
ಅಮ್ಮನ ಮಹಿಮೆ ಬಗ್ಗೆ ಎರಡು ಮಾತಾಡ್ಬೋದಾ?
ಮಾತಾಡ್ಬೋದು. ಏನೋ ತುಂಬ ಪವರ್ಫುಲ್ಲು ಅಂತ ಹೇಳ್ತಾರೆ ಜನ ಎಲ್ಲ. ಚೆನ್ನಾಗಿ ಕೇಳಿದ್ದೆಲ್ಲ ಹರಕೆ ಎಲ್ಲ ತೀರಿಸ್ಕೊತಾರೆ. ಚೆನ್ನಾಗಿ ಒಳ್ಳೆ ಏಳೂರವ್ರು ಸೇರಿ ಮಾಡ್ತಾಯಿದ್ರು ಅವಾಗ ಮೊದಲಿಂದನೂ. ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಈ ಸುತ್ತಮುತ್ತ ಹಳ್ಳಿಗೆಲ್ಲ ತುಂಬ ಫೇಮಸ್ ಇಲ್ಲಿ ಈ ಜಾತ್ರೆ ಅಂದರೆ. ತುಂಬ ಚೆನ್ನಾಗಿ ನಡೆಯುತ್ತೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ಮುನಿರಾಜು ಅಂತ.
ಸರ್, ಪಟೇಲಮ್ಮನ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ?
ಪಟಲಮ್ಮ ಅಂದರೆ ನಮ್ಮ ತಾಯಿಯವರ ಹೆಸರು. ನಮ್ಮ ತಾಯಿಯವರು ಹುಟ್ಟು ಊರು ಇದು ಸಾಧನಹಳ್ಳಿ ಅಂತ. ಸಾಧನಹಳ್ಳಿಯಿಂದ ಇಲ್ಲಿ ನಿಯರೆಸ್ಟು ಪಟಲಮ್ಮನ ದೇವಸ್ಥಾನ ಕಟ್ಟಿದ್ದಾರೆ. ನಾವು ಸಣ್ಣ ಹುಡುಗರಿಂದ ಬರ್ತಾಯಿದ್ದೀವಿ, ಸುಮಾರು ಒಂದು 45-50 ವರ್ಷದಿಂದ ಬರ್ತಾಯಿದ್ದೀವಿ. ಈಗ ತುಂಬ ಮಹಿಮೆ ಇದೆ. ಪ್ರತಿ ಶುಕ್ರವಾರ ಮಂಗಳವಾರ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ ಇಲ್ಲಿ. ಊಟ ಮಧ್ಯಾಹ್ನ ಹೊತ್ತು ಎಲ್ಲರಿಗೂ ಹಾಕ್ತಾರೆ. ಅಷ್ಟೇ ತಣ್ಣಗಿರುತ್ತೆ, ಅಷ್ಟೇ ಒಂದು ಸತ್ಯ ಇದೆ. ಆ 500 ಸುಮಾರು ನಾವು 40-45 ವರ್ಷ ನೋಡ್ತಾಯಿದ್ವಿ. ಅವ್ರ ಭಕ್ತಿಯಿಂದ ಇಲ್ಲಿ ಫುಲ್ಲು ಮಂಗಳವಾರ ಶುಕ್ರವಾರ ಉಪವಾಸ ಇದ್ದು ಆ ಅಮ್ಮನ್ನ ನೆನೆಸ್ಕೊಂಡು ಅವರಿಂದ ತುಂಬ ಜನ ನೋಡೋಕೆ ಬರ್ತಾರೆ ಇಲ್ಲಿ.
ಇನ್ನು ಈ ವರ್ಷದ 150ನೇ ಶ್ರೀ ಪಟಾಲಮ್ಮನವರ ಜಾತ್ರೆಯಲ್ಲಿ ಹತ್ತಳ್ಳಿ ಸೇರಿ ಅಂದರೆ ಆದಿಗಾನಹಳ್ಳಿ, ಸಾದೇನಹಳ್ಳಿ, ತರಹುಣಸೆ, ಅಗ್ರಹಾರ, ತಿಮ್ಮಸಂದ್ರ, ನಾಗದಾಸಹಳ್ಳಿ, ರಾಜಾನುಕುಂಟೆ, ಚೊಕ್ಕನಹಳ್ಳಿ, ಅದೇ ವಿಶ್ವನಾಥಪುರ, ಮಾರಗೊಂಡನಹಳ್ಳಿ ಎಲ್ಲ ಹಳ್ಳಿಯವರು ಸೇರಿ ಬಹಳ ವಿಜೃಂಭಣೆಯಿಂದ ಜಾತ್ರೆಯನ್ನ ಆಚರಿಸಿದ್ದಾರೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ಡಾಕ್ಟರ್ ಸೋಮಶೇಖರ್ ಅಂತ. ನಾನು ರಿಟೈರ್ಡ್ ಜಾಯಿಂಟ್ ಡೈರೆಕ್ಟ್ರು. ನಾನು ಕೆಲಸಕ್ಕೆ ಸೇರಿದಾಗ ಇಲ್ಲೇ ಬಂದು ನಾನು ರಾಜನಕುಂಟೆಯಲ್ಲಿ ವಾಸ ಮಾಡಿದ್ದೆ. 1994ರಿಂದ ಇದ್ದೀನಿ ಇಲ್ಲಿ. ಇದು ತುಂಬ ಚಿಕ್ಕದಾಗಿತ್ತು ದೇವಸ್ಥಾನ, ಅಂದರೆ ಒಂದು 4 ಕಲ್ಲು ಗೋಡೆಯಲ್ಲಿ ತುಂಬ ಇತ್ತು. ಈಗೇನು ನಮ್ಮ ಪಕ್ಕದಲ್ಲಿದ್ದಾರೆ ಪೂಜಾರಿಯವರು, ಅವರೇ ಇದು ತುಂಬ ಹೆಂಗಿದ್ರು ಅವಾಗ. ನಾನು ಅವಾಗ ಇಲ್ಲೆಲ್ಲ ಸುತ್ತಮುತ್ತಲ ಹಳ್ಳಿಗಳಲ್ಲಿ ನಾನು ಡಾಕ್ಟ್ರಾಗಿ ಹಸು ದನಕರನ್ನ ನೋಡ್ತಾ ಇದ್ದೆ. ಆಮೇಲೆ ಅಬ್ರಪ್ಟಾಗಿ ಆ ದೇವಸ್ಥಾನಕ್ಕೊಂದು ಜೀರ್ಣ ದೊಡ್ಡದಾಗಿ ಕಟ್ಟಬೇಕು ಅನ್ನೋದು ಅವ್ನು ಭಾಳ ಆಕಾಂಕ್ಷೆ ಇತ್ತು. ನಾನು ಯಾವಾಗಲೂ ಈ ಸಾಧನಹಳ್ಳಿ ಕಡೆ ಅಗ್ರಹಾರಕ್ಕೆ ಹಸುಗಳು ನೋಡ್ಕೊಂಡು ಬರೋವಾಗ ಅವ್ರ ಹತ್ರ ನಾನು ತುಂಬ ಡಿಸ್ಕಸ್ ಮಾಡ್ತಾಯಿದ್ದೆ. ಅವರು ಒಂದು ಚಿಕ್ಕ ಗುಡಿಯಲ್ಲೇ ಕೂತ್ಕೊಂಡಿದ್ರು. ಅದಾದಮೇಲೆ ಸ್ವಲ್ಪ ಈ ಏರ್ಪೋರ್ಟ್ ಆದ ನಂತರ ಸ್ವಲ್ಪ ಜಮೀನಿಗೆ ಒಂದು ಮಾನ್ಯತೆ ಬಂತು, ಬೆಲೆ ಬಂತು. ಆವಾಗ ಭಕ್ತಾದಿಗಳು ಭಾಳ ಬಂದವು. ಇಲ್ಲಿ ಏನಂತ ಹೇಳಿದರೆ ತುಂಬ ಪುರಾತನ ಕಾಲದ್ದಿದು. ಸುಮಾರು ಅವ್ರ ಪ್ರಕಾರ ನನಗೆ ಹೇಳಿದ್ದು ಈ ಹಿಂದೆ ಸುಮಾರು 350 ವರ್ಷಗಳ ಹಿಂದೆ ಆ ತಾಯಿಯ ಒಂದು ಮಹಾತ್ಮೆ ಇದೆ. ಸಾಕಷ್ಟು ಹೆಣ್ಮಕ್ಕಳಿಗೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಆ ಮಕ್ಕಳು ಆಗದೇ ಇರೋರಿಗೆ ಅದು ಎಲ್ಲದನ್ನು ಕೋರಿಕೆ ತಕ್ಕಂತೆ ಇದು ಎಲ್ಲದನ್ನು ಬೇಡಿಕೆ ಇರುತ್ತೆ ಅಂತ ಒಂದು ಪ್ರತೀತಿ. ಸುಮಾರು 9 ಹಳ್ಳಿಯಿಂದ ಇಲ್ಲಿ ಆರತಿ ಬರುತ್ತೆ. ಆಮೇಲೆ 3 ಹಳ್ಳಿಯಿಂದ ತೇರುಗಳನ್ನ ಎಳ್ಕೊಂಬರ್ತಾರೆ. ತುಂಬ ಈ ಹಿಂದಿನಿಂದಲೂ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಆಮೇಲೆ ಇವತ್ತಿನ ದಿವಸ ಮತ್ತು ಈ 8 ದಿವಸದ ಹಿಂದೆ ಒಂದು ಪರು ಅಂತ ಮಾಡ್ತಾರೆ. ಎಲ್ಲ ಜನಗಳಿಗೂ ಒಳ್ಳೆ ಊಟವನ್ನು ಹಾಕ್ತಾರೆ. ಒಂದು ಸೌಹಾರ್ದಯುತವಾಗಿ ಯಾವುದೇ ಒಂದು ಇದಿಲ್ದಲೆ ಇದು ತುಂಬ ಒಂದು ಸ್ಪೀಡಲ್ಲಿ ಬೆಳೀತು. ಈ ದೇವರ ಒಂದು ಕೃಪೆ ಇದೆ ಅಂತ ಭಕ್ತಾದಿಗಳ ಕೋರಿಕೆಯಿಂದ ಎಲ್ಲ ಕೆಲಸಗಳನ್ನು ಆಗೋದ್ರಿಂದ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಕೊಡುಗೆ ಜಾಸ್ತಿಯಾಗಿ ಈ ಒಂದು ಬೃಹತ್ ಕಾರದಲ್ಲಿ ಬೆಳೀತಾ ಇದೆ. ಸೊ ಚಿಕ್ಕದಾಗಿ ನಾನು ಇದ್ದಾಗ ಬಂದಿದ್ದಂಥ ಒಂದು ಚಿಕ್ಕ ಗುಡಿ ಇವತ್ತು ತುಂಬ ಜನಗಳ ಒಂದು ಬೇಡಿಕೆಯನ್ನು ಈಡೇರಿಸಿ ತಾಯಿ ಎಲ್ಲರಿಗೂ ಒಂದು ಸನ್ಮಾನ ಮಾರ್ಗದಲ್ಲಿ ನಮ್ಮನ್ನು ಬೆಳೆಸ್ಕೊಂಡು ಹೋಗ್ತಿರೋದ್ರಿಂದ ಭಕ್ತಾದಿಗಳು ಭಾಳ ಜನ ಬರ್ತಾಯಿದ್ದಾರೆ. ಇದು ತುಂಬ ಐತಿಹಾಸಿಕ ಮತ್ತು ಐತಿಹಾಸಿಕ ಒಂದು ಪ್ರದೇಶನೂ ಕೂಡ ಆಗಿದೆ. ತಾಯಿ ಕೃಪೆಯಿಂದ ಇಲ್ಲಿನ ಜನಗಳಿಗೂ ಕೂಡ ತುಂಬ ಸಂತೋಷವಾಗಿ ಮತ್ತು ಬೆಳೆ ಗಿಳೆ ಎಲ್ಲ ಬಂದು ಯೂಶಲಿ ಅದೊಂದು ಪ್ರತೀತಿ. ಈ ಹಬ್ಬದ ದಿವಸ ನಾನು ಎಲ್ಲ ವರ್ಷಗಳನ್ನು ನೋಡ್ತೀನಿ, ಮಳೆ ಬರ್ತಾಯಿತ್ತು. ಯಾಕೋ ನಿನ್ನೆ ಮೊನ್ನೆ ಆ ಕಡೆ ಬಂತು ಪಕ್ಕದ ಹಳ್ಳಿಯಲ್ಲಿ, ಇವತ್ತು ಬರಲಿಲ್ಲ. ಸೊ ಇದು ಒಂದು ನಾನು ಕಂಡಿರ್ತಕ್ಕಂಥ ಒಂದು ಇದು. ಕೆಲವು ಟೈಮು ಊಟನೇ ಮಾಡೋಕ್ಕೆ ಬಿಡ್ತಿರಲಿಲ್ಲ, ಆ ಥರ ಊಟ ಅಡುಗೆ ಮಾಡೋಕ್ಕೂ ಬಿಡ್ತಿರಲಿಲ್ಲ, ಆ ಥರ ಮಳೆ ಬರುವಂಥ ಒಂದು ಪ್ರತೀತಿ ಈಗಿನಿಂದ. ತಾಯಿಯ ಕೃಪೆ ಎಲ್ರಿಗೂ ತುಂಬ ಚೆನ್ನಾಗಿದೆ. ಭಕ್ತಿ ಕೋರಿಕೆಯಂತೆ ಅವರ ಎಲ್ಲ ಕೆಲಸಗಳು ಈಡೇರೋದ್ರಿಂದ ಈ ಒಂದು ಇದೇನು ಸ್ಥಳ ಇದೆ, ಇಲ್ಲಿ ಒಂದು ವಿಶೇಷವಾದ ಒಂದು ಶಕ್ತಿ ಇದೆ, ಆ ತಾಯಿಯ ಶಕ್ತಿ ಇದೆ ಅಂತ ಪರಿಗಣಿಸ್ತೀವಿ.
Okay sir, thank you. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಪದ್ಮ.
ಯಾವ ಊರಿಂದ ಮೇಡಮ್?
ಯಶವಂತಪುರ.
ಈ ದೇವಸ್ಥಾನಕ್ಕೆ ಅವಾಗವಾಗ ಬರ್ತಿರ್ತೀರಾ?
ಬರ್ತಾಯಿತ್ತು ಮೇಡಮ್ ಅವರೇ.
ಅಂದರೆ ಈ ದೇವಸ್ಥಾನಕ್ಕೆ ಬರೋಕ್ಕೂ ಮುಂಚೆ ನಿಮಗೆ ಏನು ಕಷ್ಟಗಳಿತ್ತು, ಈ ದೇವಸ್ಥಾನಕ್ಕೆ ಬಂದಮೇಲೆ ಅದು ಬಗೆಹರಿದ್ವಾ ಹೇಗೆ ಮೇಡಮ್?
ಹೌದು ಮೇಡಮ್ ಅವರೇ, ನನ್ನ ಮಗಳಿಗೆ 6 ವರ್ಷ ಆಯಿತು ಮ್ಯಾರೇಜ್ ಆಗಿ, ಮಕ್ಕಳಿರಲಿಲ್ಲ. ನಾವಿಲ್ಲಿ ಬಂದು ಹರಕೆ ಕಟ್ಕೊಂಡು ಎಲ್ಲ ಇದು ಮಾಡಿದ್ಮೇಲೆ ಇವಾಗ ಅವಳ ಟ್ವಿನ್ಸು ಇಬ್ಬರು, ಇವಾಗ 7 ತಿಂಗಳು. ಅದಕ್ಕೆ ಅವಳು ಕರ್ಕೊಬರೋಕ್ಕಾಗಿಲ್ಲ, ನಾವೇ ಬಂದಿದ್ದೀವಿ. ಇದಾದ ಡಿಲ್ವರಿ ಎಲ್ಲ ಆದಮೇಲೆ ಕರ್ಕೊಬಂದು ದರ್ಶನ ಮಾಡಬೇಕು. ಚಿಕ್ಕ ಮಗಳಿಗೂ ಜಾಬ್ಗೆಲ್ಲ ಹರಕೆ ಹೊತ್ಕೊಂಡಿದ್ದೆ, ಜಾಬೆಲ್ಲ ಓಕೆ ಆಯಿತು. ಮಳ್ಳಕ್ಕಿ ಕೊಟ್ಟು ಆ ತಾಯಿಗೆ ಪೂಜೆ ಮಾಡ್ಕೊಂಡು ಹೋಗಿದ್ವಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಮಂಜುಳಾ ಅಂತ ಮೇಡಮ್.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾವು ಒಂದು ನಮ್ಮ ಮದುವೆಯಾಗೆ 12 ವರ್ಷ ಆಯಿತು, ಆವಾಗಿಂದ ಬರ್ತಾಯಿದ್ದೀವಿ ಮೇಡಮ್.
ಅಂದರೆ ಅಮ್ಮನವ್ರ ಪವಾಡದ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಇಲ್ಲಿ ಏನಾದರೂ ಅಂದ್ಕೊಂಡು ಇದು ಮಾಡಿದ್ರೆ ಅದೆಲ್ಲ ಆಗುತ್ತೆ. ನಾವೇನು ಕೋರಿಕೆ ಇಟ್ಕೊಂಡ್ರು ಅದು ನೆರವೇರುತ್ತೆ. ಅದಕ್ಕೆ ಬರ್ತಾ ಇರ್ತೀವಿ ಅವಾಗವಾಗ.
ಯಾವ್ದಾದ್ರು ಒಂದು ಘಟನೆನ ಹೇಳ್ಬೋದಾ? ಅಂದರೆ ಈ ಥರ ಹರಕೆ ಮಾಡ್ಕೊಂಡ್ಮೇಲೆ ಇಷ್ಟು ಥರ ಆಗದಿರೋ ಕೆಲಸ ನೆರವೇರ್ತು ಅಂತ.
ನಮಗೆ ಸುಮಾರು 6 ವರ್ಷ ಆದರೂ ಮಗು ಆಗಿರಲಿಲ್ಲ ಮೇಡಮ್. ನಾವು ಹರಕೆ ಮಾಡ್ಕೊಂಡ್ಮೇಲೆ ಮಗು ಆಯಿತು ಮೇಡಮ್.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಶಿಕಲಾ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾವು ದೇವಸ್ಥಾನಕ್ಕೆ ಸುಮಾರು ಒಂದು 9 ವರ್ಷದಿಂದ ಬರ್ತಾಯಿದ್ದೀವಿ ಮೇಡಮ್.
ಅಂದರೆ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಮೇಲೆ ನಿಮ್ಗೆ ಯಾವ ರೀತಿ ಒಳ್ಳೇದಾಗಿದೆ?
ನಮಗೆಲ್ಲ ಥರದ್ದು ಒಳ್ಳೆಯದಾಯಿತು. ಅಮ್ಮನವರಲ್ಲಿ ಭಕ್ತಿ ಚೆನ್ನಾಗೈತೆ, ದೇವಸ್ಥಾನದಲ್ಲಿ ಪೂಜೆ ಯಾವಾಗಲೂ ನಡೀತದೆ. ಅಮ್ಮನ ದೇವಿ ಕೃಪಾ ಚೆನ್ನಾಗೈತೆ. ಎಲ್ಲ ಊರಿಂದನೂ ಆರತಿಗಳು ಮಾಡ್ಕೊಂಬತ್ತಾರೆ, ಚೆನ್ನಾಗಿ ಮಾಡ್ತಾರೆ. ಅಮ್ಮನವ್ರ ಬಗ್ಗೆ ಜಾಸ್ತಿ ದೈವ ಶಕ್ತಿ ಐತೆ. ಎಲ್ಲ ಕಡೆಯಿಂದನೂ ಜಾತ್ರೆ ನಡೀತದೆ. ಇದು ಒಂದು ವರ್ಷವೂ ತಪ್ಪೋದಿಲ್ಲ. ಈ ದೇವಿ ಮಹಿಮೆ ಚೆನ್ನಾಗಿದೆ. ಆದ್ದರಿಂದ ಎಲ್ಲರೂ ಸುಖ ಸಂತೋಷದಿಂದ ಜಾತ್ರೆಗೆ ಬಂದು ಎಲ್ಲ ಪಾಲ್ಗೊಂಡು ಸಾವಿರಾರು ಜನ ಭಕ್ತಾದಿಗಳು ಬಂದು ಹೋಗ್ತಾರೆ.
ಅದು ನಮ್ಮ
ಮೇಡಮ್, ಈ ದೇವಸ್ಥಾನಕ್ಕೆ ಬಂದಮೇಲೆ ನಿಮಗೆ ಯಾವ ರೀತಿ ಒಳ್ಳೇದಾಗಿದೆ ಅಂತ ಯಾವ್ದಾದ್ರು ಒಂದು ಉದಾಹರಣೆ ಹೇಳ್ಬೋದಾ? ಅಂದರೆ ಇಂಥ ಕೆಲಸ ನಾನು ಅಂದ್ಕೊಂಡಿದ್ದೆ ಆದರೆ ಮಾಡೋಕ್ಕಾಗಲಿಲ್ಲ ಅನ್ನೋ ಥರದ್ದು, ಆಗಲಿಲ್ಲ ಆದರೆ ಈ ದೇವಸ್ಥಾನಕ್ಕೆ ಬಂದಮೇಲೆ ಹರಕೆ ಮಾಡ್ಕೊಂಡ್ಮೇಲೆ ಆಯಿತು ಅನ್ನೋ ರೀತಿ.
ಅದೇ ನಮ್ಮ ಮನೇಲಿ ಸ್ವಲ್ಪ ತೊಂದರೆ ಆಗಿತ್ತು ಕಾಯಿಲೆದು, ಇದು ಆರೋಗ್ಯದ ಬಗ್ಗೆ. ಈ ದೇವಿಗೆ ಬಂದಮೇಲೆ ಎಲ್ಲ ಆರೋಗ್ಯ ಸರಿ ಹೋಯಿತು, ಅನುಕೂಲ ಆಯಿತು. ಅದಕ್ಕೆ ನಾವು ಯಾವಾಗಲೂ ಬರ್ತಾಯಿರ್ತೀವಿ, ವರ್ಷಕ್ಕೊಂದು ಸತಿ ಎಲ್ಲ ಬಂದುಬಿಟ್ಟು ಹೋಗ್ತೀವಿ. ಎಲ್ಲ ಭಕ್ತಾದಿಗಳು ಬರ್ತಾರೆ, ಜಾಸ್ತಿ ಊರುಗಳಿಂದನೂ ಎಲ್ಲರೂ ಬರ್ತಾರೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಇಂದಿರಮ್ಮ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾವು ತುಂಬ ಚಿಕ್ಕ ಹುಡುಗರಾಗಿಂದ ಬರ್ತೀವಿ, ಒಂದು 50 ವರ್ಷದಿಂದ ಬರ್ತೀವಿ.
50 ವರ್ಷದಿಂದ ಬರ್ತಾ ಇದ್ದೀರಾ. ಈ ದೇವಸ್ಥಾನಕ್ಕೆ ಬಂದಮೇಲೆ ಏನೇನೆಲ್ಲ ಒಳ್ಳೇದಾಗಿದೆ?
ಅಯ್ಯೋ, ತುಂಬಾ ಒಳ್ಳೆಯದಾಗಿದೆ. ಇದು ಇಷ್ಟೊಂದು ಇಂಪ್ರೂವ್ ಇರಲಿಲ್ಲ, ಅವಾಗೆಲ್ಲ ಹಳೇದಾಗಿತ್ತು. ಇವಾಗ ತುಂಬ ಚೆನ್ನಾಗಾಗಿದೆ, ನೋಡೋಕ್ಕೆ ಸಂತೋಷ ಆಗುತ್ತೆ. ಈಗ ತುಂಬ ಚೆನ್ನಾಗಿದೆ. ಒಂದು ವರ್ಷ ಬರ್ತೀವಿ, ಒಂದು ವರ್ಷ ಬರಲ್ಲ. ಪಕ್ಕದೂರಲ್ಲೇ ನಾವಿರೋದು. ತುಂಬ ಚೆನ್ನಾಗಿದೆ. ಅಭಿಷೇಕ ಪೂಜೆ ಎಲ್ಲ ಚೆನ್ನಾಗಿ ನಡೀತೈತೆ. 3-4 ದಿವಸ ಪೂಜೆ ನಡೀತೈತೆ. ತುಂಬ ಜನ ಬರ್ತಾರೆ, ತುಂಬ ಜನ ಹೋಗ್ತಾರೆ.
ನೀವು ಯಾವ್ದಾದ್ರು ಒಂದು ಉದಾಹರಣೆ ಹೇಳ್ಬೋದಾ, ಇಂಥದ್ನ ಅರ್ಸ್ಕೊಂಡ್ಮೇಲೆ ನನಗೆ ಇಂಥ ವ್ಯವಹಾರ ಆಯಿತು ಅಂತ?
ತುಂಬ ಜನಕ್ಕೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ರಿಗೆ ಹರ್ಸ್ಕೊಂಡಿದ್ರು, ಈ ದೇವಸ್ಥಾನಕ್ಕೆ ಬರ್ರಿ ನಮ್ಮ ಮಗಳ ಮದುವೆ ಆಗ್ತದೆ ಅಂತ. ಬಂದ ಮೇಲೆ ಆಯಿತು. ಅವ್ರು ಬಂದು ಕಾಣಿಕೆ ಕೊಟ್ಟು ಹೆಣ್ಣು ಗಂಡು ಕರ್ಕೊಂಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಪಟಾಲಮ್ಮ ದೇವಸ್ಥಾನದ ಮಹಿಮೆಗಳನ್ನು. ಮತ್ತೆ ಬೇರೆ ದೇಗುಲದೊಂದಿಗೆ ನಾಳೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV4 Kannada channel. ನಮಸ್ಕಾರ.